ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪಾಲಭಾವಿ ಗ್ರಾಮದಲ್ಲಿ ಸುಮಾರು ಎರಡು ದಿನಗಳಿಂದ ಸ್ಥಳೀಯರು, ಗ್ರಾಮದ ಮಹಿಳೆಯರು, ರೈತ ಸಂಘದ ಸದಸ್ಯರು ಮತ್ತು ದಲಿತ ಸಂಘರ್ಷ ಸಮಿತಿ ಸದಸ್ಯರು ಗ್ರಾಮ ಪಂಚಾಯತಿ ಸಭಾಭವನ ಮುಂಭಾಗದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಡಾ//ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟುಕೊಂಡು ನಮ್ಮ ಗ್ರಾಮಕ್ಕೆ ಬಾರ್ ಮತ್ತು ರೆಸ್ಟೋರೆಂಟ್ ಬೇಡವೇ ಬೇಡ ಎಂದು ಧಿಕ್ಕಾರದ ಜಯ ಘೋಷಣೆ ಕೂಗುತ್ತಾ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಗ್ರಾಮಕ್ಕೆ ಯಾವುದೇ ಬಾರ್, ಸರಾಯಿ ಅಂಗಡಿ ಬೇಡ ಎಂದು ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೆ ಈಗ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳು ಕೆಲ ಕಾನದ ಕೈಗಳು ಸೇರಿಕೊಂಡು ದುಡ್ಡಿನ ಆಮಿಷಕ್ಕಾಗಿ ಈಗ ಪಾಲಭಾವಿ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಸಾಯಿ ಬಾರ್ ಅಂಡ್ ರೆಸ್ಟೋರೆಂಟ್ ಎಂಬ ಸಾರಾಯಿ ಅಂಗಡಿಗೆ ಗ್ರಾಮ ಪಂಚಾಯತಿಯಲ್ಲಿ ಸಾರ್ವಜನಿಕರಿಗೆ ಹೇಳದೆ ಕೇಳದೆ ಪಂಚಾಯತ್ ಸದಸ್ಯರುಗಳಷ್ಟೇ ಈ ಉದ್ಯೋಗಕ್ಕೆ ಠರಾವು ಪಾಸ್ ಮಾಡಿ ಅನುಮತಿ ನೀಡಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು.
ಗ್ರಾಮದಲ್ಲಿ ರಾಯಬಾಗ ತಾಲೂಕಿನ ಪಾಲಬಾವಿ ಗ್ರಾಮದಲ್ಲಿ ಸಾಯಿ ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ ಏನು ಪರವಾನಗಿ ಕೊಟ್ಟಿದಾರಲ್ಲ, ಅದನ್ನು ರದ್ದು ಮಾಡೋಕೆ ಇಡೀ ಗ್ರಾಮಸ್ಥರೆಲ್ಲ ಸೇರಿ ಸತ್ಯಾಗ್ರಹ ಹಮ್ಮಿಕೊಂಡಾರ. ಆ ಸತ್ಯಾಗ್ರಹಕ್ಕೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದಿಂದ ಸಂಪೂರ್ಣ ಬೆಂಬಲ ಐತಿ. ಇದು ನಾಳೆ ಹನ್ನೆರಡು ತಾರೀಕು ತನಕ ಅವರು ನಮ್ಗೆ ಡೇಟ್ ಕೊಟ್ಟಾರ. ಅಷ್ಟರೊಳಗೆ ನಾವು ಎಲ್ಲರೂ ಮೀಟಿಂಗ್, ಬಾಡಿ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಮತ್ತೊಂದು ಸಲ ಠರಾವ್ ಪಾಸ್ ಮಾಡಕ್ಕೆ ನಮ್ಮದು ರದ್ದು ಮಾಡೋಕ್ಕೂ ಅನುಮತಿ ಐತಿ, ಆ ಕಾಯ್ದೆ ಐತಿ, ನಾವು ಮಾಡ್ತೀವಿ ಅಂತೇಳಿ ಅಂದಾರ. ಹನ್ನೆರಡು ತಾರೀಕು ಮಾಡ್ರೆ ಮಾಡ್ತಾರೋ, ಮಾಡ್ಲಿಂದ್ರೆ ಹನ್ನೆರಡು ತಾರೀಕಿನಿಂದ ಗ್ರಾಮಸ್ಥರ ಜೊತೆ ಸೇರಿ ನಾವು ಕೈ ಜೋಡಿಸಿ ನಾವು ಕೂಡ ಉಪವಾಸ ಸತ್ಯಾಗ್ರಹ ಮಾಡೋಕೆ ನಮ್ಮದು ಬೆಂಬಲ ಐತಿ. ಅಷ್ಟು ಮೀರಿ ಮಾಡಲಿಲ್ಲ, ಉಪವಾಸ ಸತ್ಯಾಗ್ರಹದಾಗೂ ಮಾಡಲಿಲ್ಲ ಅಂದ್ರೆ ಸಂಪೂರ್ಣವಾದ ಉಗ್ರವಾದ ಹೋರಾಟ ಎಲ್ಲ ಕಡೆ ನಾವು ಮಾಡ್ತೇವೆ ಅಂತ ನಿಮ್ಮ ಮೂಲಕ ವಿನಂತಿಸ್ಕೊಳ್ತೇವೆ.
ಅವರು
ಪಂಚಾಯತ್ ಯಾರಿಗೆ ರೀ ಲೈಸೆನ್ಸ್ಗೆ ಲೈಸೆನ್ಸ್ ಮಾಡೋಕೆ ಪರವಾನಗಿ ಕೊಟ್ಟಾರ ಅವ್ರು, ಉದ್ಯೋಗ ಲೈಸೆನ್ಸ್ ಮಾಡೋಕೆ.
ಈಗ ಅವ್ರು
ಅದ್ರಾಗ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತೇಳಿ ಉಲ್ಲೇಖ ಮಾಡ್ಯಾರ. ಆದ್ರೆ ಯಾವುದು ನಮ್ಮ ಕಡೆಯವ್ರ ಬಂದಿಲ್ಲ ಅಂತ ಹೇಳ್ತಾರೆ. ಅದ ಹ್ಯಾಗೆ ಯಾಕೆ ಮಾಡ್ರು ಹೆಂಗೆ ಮಾಡ್ರು ಅಂತೇಳಿ ನಮ್ಮದು ಕ್ವಶನ್ ಐತಿ ಅದಕ್ಕೆ. ಆದರೆ ಇದಕ್ಕೆ ಮೇಲಾಧಿಕಾರಿಗಳ ಶಾಮಿಲದಾರು, ದುಡ್ಡು ತಗೊಂಡ ಇದನ್ನು ಆದೇಶ ಮಾಡ್ಯಾರು. ಇದಕ್ಕೆ ಸಂಪೂರ್ಣ ನಮ್ಮದ ಇದ್ರ ಬದಲು ನಾವು ಹೋರಾಟ ಮಾಡ್ತೀವಿ. ಏನ ಬಂದ್ರು ನಾವು ಸ ಸ್ಟ್ರೈಕ್ ಏನು ತೆಗಿಯಂಗಿಲ್ಲ, ಕರಿತೀವಿ ಅಂತ ಹೇಳ್ಯಾರ.
ಏನಂತ ಹೇಳ್ಯಾರ?
ಮತ್ತೊಂದು ಸಲ ಈಗ ತುರ್ತು ಸಭೆ ಕರೆದಾರ್ರಿ ಹನ್ನೆರಡು ತಾರೀಕು. ತುರ್ತು ಸಭೆದಾಗ ಮತ್ತೊಂದು ಸಲ ವಿಚಾರಣೆ ಮಾಡಿ ರದ್ದು ಮಾಡಿದ್ರೆ ರದ್ದು ಮಾಡ್ತೀವಿ ಅಂತ ಹೇಳ್ಯಾರ. ಸೋಮವಾರ ದಿವಸ ಯಾವುದೇ ಪ ರದ್ದು ಮಾಡಲಿಲ್ಲ ಅಂದ್ರೆ ಯಾವುದೇ ಪರಿಸ್ಥಿತಿಯಿಂದ ನಾವು ಮತ್ತೆ ಉಪವಾಸ ಸತ್ಯಾಗ್ರಹ ಅದೇ ದಿವಸದಿಂದ ಕೂಡ್ತೀವಿ ಬೆಳಗಿನ.
ಸರಿ, ಒಟ್ಟಾರೆಯಾಗಿ ನಿಮ್ಗೆ ಏನಾಗಬೇಕಾಗೈತಿ?
ಅವ್ರು ನಮಗೆ ಒಟ್ಟು ಇರಲಿ ಸಾಯಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನಮ್ಮ ಊರಾಗ ಬೇಡ. ಅದು ಅಷ್ಟೇ ಅಲ್ಲ, ಯಾವುದೋ ಒಟ್ಟು ಬಾರ್ ಆಗಲಿ ಎಮ್ ಎಸ್ ಎಲ್ ಆಗಲಿ ಏನೂ ಒಟ್ಟು ನಮ್ಮ ಊರಾಗ ಬೇಡ.
ಅದರಿಂದ ಏನು ಪ್ರಾಬ್ಲಮ್ ಆತು ರೀ?
ಊರಾಗ ಎಲ್ಲರಿಗೆ ತೊಂದರೆ ಆಗತ್ತೈತಿ ರೀ. ಈಗ ಒಂದೇ ತಿಂಗಳದಾಗ ಒಂದು ನಾಲ್ಕು ಜನ ಸತ್ತು ಹೋದ್ರು ಆಕ್ಸಿಡೆಂಟ್ ಆಗಿ, ಸೆರೆ ಕುಡ್ದು ಎಚ್ಚಕತ್ತ ಬೈಕು ಓಡಿಸಾಡಿ. ನಿನ್ನೆ ಅಜ್ಜಿ ಬಂದು ನೀವು ಬಂದಿರ್ಕಿಲ್ಲ, ನಿನ್ನೆ ಅಜ್ಜಿ ಬಂದು ಹೇಳ ನನ್ನ ಮಗ ಹಿತ್ತಾಳಿ ಕೊಡ ಮಾರ್ಯಾನ ದಾರು ಕುಡಿ ಹಾಕತ್ತೇಳಿ ಅಂದ. ಹಿಂಗಾದ್ರೆ ಹೆಂಗೆ ಆಕೈತಿ? ಊರಾಗ ದೂರ ಐತಿ ಮಾರ್ತಾರ, ಇನ್ನು ಊರಾಗ ಇತ್ತಂದ್ರ ದಿವಸ ಒಬ್ರ ಮನಿನೇ ಎಲ್ಲ ಬಳ್ಕೊಳಕ್ ಹೋಗೋದಾಕೈತಿ. ದುಡಿಯೋದು ಇಲ್ಲ ಏನಿಲ್ಲ, ಎಲ್ಲ ತೊಗೊಂಡ್ ಮಾರೋದು ಕುಡಿಯೋದು, ಮನ್ಯಾಗ ಗಂಡ ಹೆಂಡತಿ ಜಗಳ ಆಡೋದು, ಬಡಿಯೋದು, ಮಕ್ಕಳನ್ನ ಬಡಿಯೋದು, ಮಗಲಾಗ ಅಲ್ಲಿ ಸ್ಕೂಲಿಗೆ ಹೋಗಿ ಬಂದು ಮಾಡ್ತಾವ ಮೂರು ಕೊಡು.
ಕಾಲೇಜ್ ಹುಡುಗರು ಎಲ್ಲದಕ್ಕೂ ಸಮಸ್ಯೆ ಆಕೈತಿ. ಅದಕ್ಕೆ ಪಾಲಭಾವಿ ಗ್ರಾಮದೊಳಗೆ ಒಟ್ಟು ಯಾವುದೋ ರೀತಿಯಿಂದ ಸರಾಯಿ ಆಗಲಿ, ಎಮ್ ಎಸ್ ಆಗಲಿ, ಬಾರ್ ರೆಸ್ಟೋರೆಂಟ್ ಯಾವುದು ಬೇಡ.
ತಮ್ಮ ಹೆಸರು?
ರಾಘವೇಂದ್ರ ಸಿಂಪಿ, ಡಿ ಎಸ್ ಎಸ್ ರಾಜ್ಯ ಸಮಿತಿ ಸದಸ್ಯರು, ಬೆಂಗಳೂರು.
ನಮ್ಮ ಗ್ರಾಮವು ಮೊದಲಿನಿಂದಲೂ ಧಾರ್ಮಿಕ ಆಚಾರ ವಿಚಾರಗಳಿಗೆ ಹೆಸರಾದ ಗ್ರಾಮವಾಗಿದ್ದು, ಇಲ್ಲಿ ಯಾವುದೇ ತರಹ ನಶೆಯಲ್ಲಿ ಮುಳುಗುವ ಅಂಗಡಿ ಇರಲಿಲ್ಲ. ಆದರೆ ಈಗ ಗ್ರಾಮ ಪಂಚಾಯತ್ ಮತ್ತು ಸದಸ್ಯರು ಬಾರ್ ಹಾಗೂ ರೆಸ್ಟೋರೆಂಟ್ಗೆ ಉದ್ಯೋಗಕ್ಕೆ ಪರವಾನಗಿ ನೀಡಿದ್ದು ಸಾರ್ವಜನಿಕರ ಕಂಗೆನ್ನಿಗೆ ಗುರಿಯಾಗಿದ್ದಾರೆ. ಆದಷ್ಟು ಬೇಗ ಗ್ರಾಮ ಪಂಚಾಯತ್ ಸದಸ್ಯರು ಈ ಉದ್ಯೋಗಕ್ಕೆ ಠರಾವು ಪಾಸ್ ಮಾಡಿ ಕೊಟ್ಟಿದ್ದನ್ನು ವಾಪಸ್ ಪಡೆದು ಅನುಮತಿ ರದ್ದು ಮಾಡಬೇಕು. ಇಲ್ಲದಿದ್ದರೆ ಧರಣಿ ಸತ್ಯಾಗ್ರಹ ಅಷ್ಟೇ ಅಲ್ಲದೆ ನಿರಂತರ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳುತ್ತೇವೆ ಎಂದು ಹೋರಾಟಗಾರರಾದ ಭರಮಪ್ಪ ನಿಂಗನೂರೆ ಮಾಹಿತಿ ನೀಡಿದರು.
ಗ್ರಾಮಕ್ಕೆ ಒಂದು ಬಾರ್ ಅಂತೇಳಿ ಒಂದು ಇದನ್ನ ಟ್ರಾವ್ ತೆಗ್ಯಾಕತ್ತಾರ. ಅದಕ್ಕಾಗಿ ನಾವು ಹೋರಾಟ ಮಾಡತ್ತಿದ್ವಿ. ಈಗ ಎರಡು ಸಾವಿರದ ಹದಿನೈದರಿಂದ ನಿರಂತರವಾಗಿ ನಮ್ಮಲ್ಲಿ ಬಾರ್ ಆಗಬಾರ್ದು ಅಂತೇಳಿ ನಾವು ನಿರಂತರ ಹೋರಾಟ ಐತ್ರಿ ನಮ್ದು. ಹದಿನೈದರಲ್ಲಿ ಆಗೈತಿ, ಹದಿನೇಳರಲ್ಲಿ ಆಗೈತಿ, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೋರಾಟ ನಾವು ಮಾಡತ್ತಿದ್ವಿ. ನಿರಂತರವಾಗಿ ಹೋರಾಟ ಐತ್ರಿ. ನಮ್ಮಲ್ಲಿ ಯುವಕರಿಗೆ, ಮಹಿಳೆಯರಿಗೆ ಮತ್ತು ದುಡಿ ದುಡಿದು ತಿಂದು ರೊಕ್ಕ ಅವ್ರ ಮನೆ ಕೊಡಂಗಿಲ್ಲ, ಸರಿಯಾಗಿ ಕೊಡೋದು ಅಳಗಾಲ ಮಾಡ್ತಾರೆ ಹೆಣ್ಮಕ್ಳು. ನೀ ನಮ್ಮ ನಮ್ಮ ಸಂಘ ಇದಕ್ಕೆ ಬಂದು ನಿನ್ನೆ ದ ಧರಣಿ ಬಂದು ಹೆಣ್ಮಕ್ಳು ಬಂದು ನೂರಾರು ಜನರು ಕೂತಿರಿಲ್ಲಿ. ಆದ ಕಾರಣ ಈಗ ನಮ್ಮ ಊರಲ್ಲಿ ಬಾರ್ ಆಗಬಾರ್ದು ಅಂತೇಳಿ ನಮ್ಮದು ಒಂದು ಇದ್ರಲ್ಲಿ ಸತ್ಯಾಗ್ರಹ ಮಾಡತ್ತ ಇದೀವಿ ರೀ. ಅತ್ಯಂತ ಆದ ಕಾರಣ ಇವ್ರ ಏನು ಮಾಡ್ಯಾರ, ಪಂಚಾಯತಿ ಮೆಂಬರ್ಗಳ ಯಾರನ್ನೂ ಕೇಳಲ್ದ ಜನಪ್ರತಿನಿಧಿಯಾಗಿ ಒಟ್ಟು ನಮ್ದ ಸರ್ವಾಧಿಕಾರಿ ಅಂತೇಳಿ ಗ್ರಾಮ ಪಂಚಾಯತಿ ಒಳಗೆ ನಾವು ಏನು ಮಾಡಿದ್ದ ಸಕ್ಸಸ್ ಅಂತೇಳಿ ಇವ್ರು ಒಟ್ಟು ಇದು ಮಾಡತ್ತಾರು, ರೊಕ್ಕ ತೊಗೊಂಡು ಮಾಡ್ತಾರು. ಅವ್ರು ಏ ಯಾರು ಏನು ಹೇಳ್ರು ಕಿಮ್ಮತ್ತಿಲ್ಲ. ಏ ನೀವೇನು ಹೇಳ್ತೀರಿ ನಮಗೆ, ನಾವು ಸಾಮಾನ್ಯ ಸಭೆದಾಗ ಪಾಸ್ ಮಾಡಿದೀವಿ, ನಾವು ಗ್ರಾಮ ಸಭಾದಾಗ ಕೇಳಂಗಿಲ್ಲ, ಜನರದೇ ನಮಗೆ ಅಭಿಪ್ರಾಯ ಇಲ್ಲ, ನಾವು ಏನು ನಡೆಸ್ತೀವಿ, ನಮ್ಮ ಅಧಿಕಾರ ಐತಿ, ನಮ್ಮ ಅಧಿಕಾರ ಚಲಾಸಾವ್ರ ಅಂತೇಳಿ ನಡ್ಸಾತ್ತಾರ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ.
ಈಗ ಏನಾಗ್ಬೇಕಾಗಿತ್ತು ನಿಮ್ಗೆ?
ಈಗ ನಮ್ಮ ಗ್ರಾಮ ಪಂಚಾಯತಿ ಅವರ ಬಾರ್ ರೆಸ್ಟೋರೆಂಟ್ ಅಂತ ಹೇಳಿ ಏನು ಕೊಟ್ಟಾರು, ರದ್ದು ಆಗುವವರೆಗೆ ನಾವು ಹೋರಾಟ ಮಾಡಾರ, ಈ ಹೋರಾಟ ಮಾಡಾರ. ಇದು ರದ್ದು ಆಗ್ಲಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಕುಂಡ್ರಾರ, ಆಗುವವರೆಗೆ ನಾವು ಹೇಳಂಗಿಲ್ಲ, ಹೋರಾಟ ಕೈ ಬಿಡಂಗಿಲ್ಲ.
ಈ ಎಷ್ಟು ಸತ್ಯಾಗ್ರಹ ಕೂತ?
ಈಗ ಉಪವಾಸ ಸತ್ಯಾಗ್ರಹ ಇನ್ನ ಕೂತಿಲ್ಲ, ಏನು ಕುಂಡ್ರಾವ್ರ. ಸೋಮವಾರ ದಿನ ಅವ್ರು ನಮಗೆ ಸೋಮವಾರ ದಿನ ನಮಗೆ ಮೀಟಿಂಗ್ ಕರಿತು, ಮೀಟಿಂಗ್ ಕರೆದು ನಿಮಗೆ ಹೇಳ್ತೀವಿ ಅಂತಂದಾರ. ಆ ಮೀಟಿಂಗ್ಗೂ ಒಪ್ಪಲಿಲ್ಲ ಅಂದ್ರೆ ನಾವು ಉಪವಾಸ ಸತ್ಯಾಗ್ರಹ ಕುಂಡಾರ ಹೋರಾಟ.
ಈಗ ನಿಮ್ಗೆ ಯಾರ್ಯಾರು ಬಂದು ಭೇಟಿಯಾಗಿರಿ, ಯಾವ ಅಧಿಕಾರಿಗಳು ಬಂದಿರಿ?
ಈಗ ತಹಸೀಲ್ದಾರ್ ಸರ್ ಬಂದಿರ್ರಿ, ನೀನು ಯುವ ಸಾಹೇಬ್ರು ಬಂದಿರ್ರಿ. ಅವ್ರು ಏನಂದ್ರಿ, ಇಲ್ಲ ಮೇಲಾಧಿಕಾರಿಗಳ ಜೋಡಿ ನಾವು ಮಾತಾಡ್ತೀವಿ, ಅದ್ರ ಬದಲು ಏನೈತಿ ಕಾನೂನು ಕ್ರಮ ತಗೋಕಸ್ತೀವಿ ಅಂತ ಹೇಳ್ಯಾರು. ನೀನು ಯುವ ಸಾಹೇಬ್ರು ಏನಾದ್ರು ಇಲ್ಲ ಮೀಟಿಂಗ್ ಕರಿತು, ಅವ್ರ ಮೆಂಬರ್ಗಳು ಕರೆದ ನಾನಾ ಖುದ್ದಾಗೆ ಬಂದ ಅವ್ರು ರೆಕಾರ್ಡಿಂಗ್ ಮಾಡಿ ನಿಮಗೆ ಎಲ್ಲರಿಗೂ ಇದನ್ನ ಹಿಂಗಾಗೈತಿ ಅಂತೇಳಿ ಹೇಳ್ತೀವಿ ಅಂತಂದ್ರು. ಅನಾತಿ ನೀನು ಅವರು ಸರ್ ಬಂದು ಹೇಳಿ ಒಡಮಳೆ ಹೋಗ್ಯಾರು. ಈಗ ತಹಸೀಲ್ದಾರ್ ಸರ್ ಬಂದಿರ್ರಿ, ಅವರು ಏನಾದ್ರು ಮೇಲಾಧಿಕಾರಿಗಳಿಗೆ ಏನು ಹೇಳ್ಯಾರು, ಈಗ ನಾವು ಎಲ್ಲರಿಗೂ ತಿಳಿಸ್ತೀವಿ, ಅಬಕಾರಿಗೆ ತಿಳಿಸ್ತೀವಿ, ಎಲ್ಲರಿಗೂ ತಿಳಿಸ್ತೀವಿ, ಅಬಕಾರಿ ಸಾಹೇಬ್ರು ತಿಳಿಸಿ ನಾವು ಇದು ಮಾಡ್ತೀವಿ ಅಂತ ಹೇಳ್ಯಾರ.
ಅಬಕಾರಿ ಇಲಾಖೆದವ್ರು ಯಾರು ಬಂದಿರ್ರಿ ಇನ್ನೂ ತನಕ?
ಯಾರೂ ಬಂದಿಲ್ರಿ ಅವ್ರು, ಅಬಕಾರಿ ಯಾರು ಬಂದಿಲ್ಲ, ಯಾರೂ ಬಂದಿಲ್ಲ.
ತಮ್ಮ ಹೆಸರೇನು ರೀ?
ನಮ್ಮ ಹೆಸರು ಭರಮಪ್ಪ ಬಸವಣ್ಣಪ್ಪ
ಶನಿವಾರ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ರಾಯಬಾಗ ತಹಶೀಲ್ದಾರ್ ಸುರೇಶ ಮುಂಜೆ ಭೇಟಿ ನೀಡಿ ವಿಷಯದ ಬಗ್ಗೆ ಚರ್ಚಿಸಿ ಹೋರಾಟಗಾರರ ಮನವಿ ಸ್ವೀಕರಿಸಿ ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ ತಿಳಿಸುವುದಾಗಿ ಭರವಸೆ ನೀಡಿದರು. Sanjeev Byakude, K N N Kannada, Raibag.